ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಪೂರ್ವದಲ್ಲಿ ಉದಯಿಸಿದ ಸೂರ್ಯ ಅಂದಿನ ದಿನವನ್ನು ಸಡಗರ ಸಂಭ್ರಮವನ್ನು ಹೊತ್ತು ತಂದಿದ್ದ. ಪೂರ್ತಿ ಊರಿಗೆ ಬಣ್ಣ ಬಣ್ಣದ ಲೈಟಿಂಗ್ಸ್ ಅನ್ನು ಹಾಕಿಸಲಾಗಿತ್ತು. ಪ್ರತಿ ಮನೆಯೂ ಹೂವು ತಳಿರು ತೋರಣಗಳಿಂದ ಕಂಗೊಳಿಸುತ್ತಿತ್ತು. ಹುಡುಗ ಹುಡುಗಿ, ಮಕ್ಕಳು, ಮಹಿಳೆ ಪುರುಷರೆಲ್ಲರೂ ಹೊಸ ಹೊಸ ಬಟ್ಟೆಗಳನ್ನು ತೊಟ್ಟು ಮಿರಮಿರ ಎಂದು ಮಿಂಚುತ್ತಿದ್ದರು. ಎಲ್ಲರ ಮುಖದಲ್ಲೂ ಹಬ್ಬದ ಕಳೆ ತುಂಬಿ ತುಳುಕುತ್ತಿತ್ತು. ಜೊತೆಗೆ ತಮ್ಮ ತಮ್ಮ ಮನೆಯ ಜಾನುವಾರುಗಳಿಗೆ ಸುಂದರವಾಗಿ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಹೆಂಗಸರುಗಳಂತೂ ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕೂ ಮೊದಲೇ ಎದ್ದು ಸ್ನಾನ ಪೂಜೆ ಎಂದು ಮುಗಿಸಲು ಓಡಾಡುತ್ತಿದ್ದರು. ಸುಮಾರು 6 ಗಂಟೆಗೆ ಮೈ ಮುರಿಯುತ್ತಾ ಎದ್ದ ಸಂಪತ್ ತನ್ನ ರೂಮಿನಿಂದ ಹೊರಗೆ ಬಂದವನಿಗೆ ಇಂದು ಮನೆಯ ಕಳೆಯೇ ಬದಲಾಗಿರುವುದನ್ನು ನೋಡಿ ಕಣ್ಣರಳಿಸಿದ್ದ. ಎಲ್ಲರೂ ಸಹ ಸ್ನಾನ ಮಾಡಿ ಹೆಚ್ಚು ಕಮ್ಮಿ ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಹೊಸ ಬಟ್ಟೆ ತೊಟ್ಟು ಓಡಾಡುತ್ತಿದ್ದ ಮನೆಯವರನ್ನು ನೋಡಿ, ಹೋ ಹಾಗಾದರೆ ನಾವೇ ಲೇಟಾಗಿ ಎದ್ದಿದ್ದು ಅನ್ನಿಸುತ್ತೆ ಎಂದುಕೊಂಡು ಮನೆಯಿಂದ ಹೊರಗೆ ಬಂದವನಿಗೆ ಅಲ್ಲಿಯ ದೃಶ್ಯ ನೋಡಿ ಮೂಕ ವಿಸ್ಮಿತನಾಗಿ ನಿಂತಲ್ಲೇ ನಿಂತು ಬಿಟ್ಟಿದ್ದ. ಯಾಕೆಂದರೆ ಗೇಟಿನ ಮುಂಭಾಗದ ರೋಡಿನಲ್ಲೆಲ್ಲ ನೀರು ಹಾಕಿ ಅದಾಗಲೇ ಚಂದದ ದೊಡ್ಡ ರಂಗೋಲಿಯನ್ನು ಬಿಡಿಸಿ ಅದಕ್ಕೆ ಬಣ್ಣ ತುಂಬುತ್ತಿದ್ದ ನೀತುವನ್ನು ನೋಡಿ ನಿಂತಲ್ಲೇ ಕಳೆದು ಹೋಗಿದ್ದ. ಹಸಿರು ಬಣ್ಣದ ದೊಡ್ಡ ಬಾರ್ಡರ್ ಇರುವ ಪಿಂಕ್ ಬಣ್ಣದ ಲಂಗ ತೊಟ್ಟು ಅದೇ ಬಣ್ಣದ ಬ್ಲೌಸ್ ಹಾಕಿ ಗಿಳಿ ಹಸಿರಿನ ಧಾವಣಿ ಉಟ್ಟಿದ್ದಾಳೆ. ಕಿವಿಗೆ ಬಿಳಿ ಹರಳಿನ ಜುಮುಕಿ ಹಾಕಿ ಕತ್ತಿಗೆ ಒಂದು ಎಳೆಯ ದಪ್ಪ ಪದಕ ಇರುವ ಸರ ಹಾಕಿದ್ದಾಳೆ. ಮುಂದೆ ಬರುವ ಕೂದಲನ್ನು ಸೇರಿಸಿ ಒಂದು ಪುಟ್ಟ ಬಫ್ ಹಾಕಿ ಮಿಕ್ಕ ಕೂದಲನ್ನು ಹಾಗೇ ಗಾಳಿಗೆ ಹಾರಲು ಬಿಟ್ಟಿದ್ದಾಳೆ. ಕಣ್ಣಿಗೆ ಕಾಡಿಗೆ ಹಚ್ಚಿ ಮೊದಲೇ ಕೆಂಪಾಗಿರುವ ಅವಳ ತುಟಿಗೆ ಮತ್ತಷ್ಟು ಕೆಂಪು ಮಾಡಲು ಲಿಪ್ಸ್ಟಿಕ್ ಹಾಕಿದ್ದಾಳೆ. ಹಾಕಿರುವ ಬಫ್ನಿಂದ ಒಂದೆರಡು ಕೂದಲು ತಪ್ಪಿಸಿಕೊಂಡು ಬಂದು ಅವಳ ಮುಖದ ತುಂಬ ಮುತ್ತಿಡುತ್ತಿದ್ದರೆ ಆಗಾಗ ಉಫ್ ಉಫ್ ಎಂದು ಗಾಳಿ ಊದಿ ಅದನ್ನು ಹಿಂದೆ ಸರಿಸುವ ವ್ಯರ್ಥ ಪ್ರಯತ್ನ ಮಾಡುತ್ತಾ ರಕ್ಷಿತಾ ಹಾಗೂ ಸಹನಾಳ ಜೊತೆ ಏನೇನೋ ಮಾತನಾಡಿಕೊಂಡು ಬಿಡಿಸಿದ ರಂಗೋಲಿಗೆ ಬಣ್ಣ ಹಾಕುತ್ತಿರುವವಳಿಗೆ ಮತ್ತೆ ಮತ್ತೆ ಸೋಲುತ್ತಿರುವ ಅನುಭವ ಅವನಿಗೆ.
ಅಷ್ಟರಲ್ಲಿ ಅಲ್ಲಿಗೆ ಬಂದ ನಾರಾಯಣ, ಪ್ರಣಯ್ ನೀನಿನ್ನೂ ಸ್ನಾನಕ್ಕೆ ಹೋಗಿಲ್ವಾ? ಜೀವನ್ ಮತ್ತೆ ಆಕಾಶ್ ಅದಾಗಲೇ ಸ್ನಾನ ಮುಗಿಸಿ ಊರೊಳಗಡೆ ಹೋಗಿದ್ದಾರೆ, ನೀನು ಹೋಗಲ್ವಾ ಎಂದು ಕೇಳಿದವರ ಮಾತಿಗೆ ಎಚ್ಚೆತ್ತವನು, ಹಾ ಅಪ್ಪ, ಈಗ ಹೊರಟೆ ಎಂದು ಸ್ನಾನಕ್ಕೆ ಹೋಗಿದ್ದ. ಸ್ನಾನ ಮುಗಿಸಿ ಬಂದು ಜೀವನ್ಗೆ ಕರೆ ಮಾಡಿದನು. ಜೀವನ್, ಎಲ್ಲಿದ್ದೀರಾ ನೀವಿಬ್ಬರು? ನನ್ನ ಯಾಕೆ ಬಿಟ್ಟು ಹೋಗಿದ್ದು ನೀವು? ಕೇಳಿದ.
ನೀವು ಮಲಗಿದ್ರಲ್ಲ, ಅದಕ್ಕೆ ಏಳಿಸಲಿಲ್ಲ. ನಾವಿಬ್ಬರೂ ಕಬಡ್ಡಿ ಕೋರ್ಟ್ ಹೇಗೆ ರೆಡಿ ಮಾಡುತ್ತಿದ್ದಾರೆ ಅಂತ ನೋಡೋಕೆ ಬಂದಿದ್ವಿ ಅಷ್ಟೆ. ನೀವು ಬರೋದೇನು ಬೇಡ, ನಾವೇ ಮನೆಗೆ ಬರ್ತೀವಿ ಇರಿ ಎಂದು ಹೇಳಿ ಮನೆಗೆ ಬಂದಿದ್ದರು. ಸ್ವಲ್ಪ ಸಮಯದ ನಂತರ ಮನೆಯ ಹೊರಗಡೆ ಕಾರ್ನ ಹಾರ್ನ್ ಸೌಂಡ್ ಕೇಳಿದ್ದೇ ಸಂಪತ್ನ ಕಿವಿಗಳು ಚುರುಕಾದವು. ಯಾಕೆಂದರೆ ಅದು ಅವನದ್ದೇ ಕಾರ್. ತನ್ನ ಮಮ್ಮಿ ಬಂದಿದ್ದಾರೆ ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ಮನೆಯವರ ಜೊತೆ ಕುಳಿತು ಕಾಫಿ ಕುಡಿಯುತ್ತಿದ್ದವನು ಅರ್ಧಕ್ಕೆ ಟೇಬಲ್ ಮೇಲೆ ಇಟ್ಟು ಓಡು ನಡಿಗೆಯಲ್ಲಿಯೇ ಹೊರಗಡೆ ಓಡಿದ್ದನು. ಅವನು ಅಷ್ಟು ಆತುರವಾಗಿ ಓಡಿ ಹೋಗಿದ್ದನ್ನು ನೋಡಿದ ಮನೆಯವರೆಲ್ಲ ಏನೂ ಅರ್ಥ ಆಗದೆ ಮುಖ ಮುಖ ನೋಡಿಕೊಂಡಿದ್ದರು. ಜಾತ್ರೆಯಲ್ಲಿ ತಪ್ಪಿಸಿಕೊಂಡಿದ್ದ ಮಗುವಿಗೆ ಮರಳಿ ತನ್ನ ಅಪ್ಪ ಅಮ್ಮ ಸಿಕ್ಕಾಗ ಹೇಗೆ ಖುಷಿಯಾಗುತ್ತೋ ಹಾಗೆ ಒಳಗಿನಿಂದ ಓಡಿ ಬಂದು ಆಗಷ್ಟೇ ಕಾರ್ನಿಂದ ಕೆಳಗೆ ಇಳಿದಿದ್ದ ವೀಣಾ ಅವರನ್ನು ಗಟ್ಟಿಯಾಗಿ ಅಪ್ಪಿಕೊಂಡಿದ್ದ ಸಂಪತ್. ಇದೇ ಮೊದಲು ತನ್ನ ಅಮ್ಮನಿಂದ ಇಷ್ಟು ದಿನ ದೂರ ಇದ್ದಿದ್ದು ಅವನು. ಮಮ್ಮಿ ಹೇಗಿದ್ದೀರಾ? I miss you so much mummy ಎಂದು ಅವರನ್ನು ತಬ್ಬಿಕೊಂಡು ತನ್ನ ಸಂಭ್ರಮ ವ್ಯಕ್ತಪಡಿಸುತ್ತಿದ್ದರೆ ಅವನ ಹಿಂದಲೆಯನ್ನು ಸವರಿ ಮುಗುಳು ನಗುತ್ತಿದ್ದರು ವೀಣಾ. ಅವರಿಗೂ ಇಷ್ಟು ದಿನಗಳ ನಂತರ ಮಗನನ್ನು ನೋಡಿ ಅಷ್ಟೇ ಖುಷಿಯಾಗಿತ್ತು. I miss you too Sampath ಎಂದಿದ್ದರು. ಅಷ್ಟರಲ್ಲಿ ಮನೆಯ ಎಲ್ಲ ಸದಸ್ಯರೂ ಸಹ ಹೊರಗೆ ಬಂದಿದ್ದರು. ಚಿಕ್ಕ ಮಕ್ಕಳ ಹಾಗೆ ತನ್ನಮ್ಮನನ್ನು ತಬ್ಬಿ ನಿಂತಿರುವ ಸಂಪತ್ನನ್ನು ನೋಡಿ ತನ್ನ ಹಣೆ ತೀಡಿಕೊಂಡಿದ್ದ ಜೀವನ್. ಆದರೆ ಮಿಕ್ಕ ಮನೆಯವರೆಲ್ಲ ತಮಗೆ ಮುಖ ಪರಿಚಯವೇ ಇಲ್ಲದ ವೀಣಾ ಅವರನ್ನು ನೋಡಿ ಯಾರಿವರು ಎನ್ನುವ ಹಾಗೆ ಕಣ್ಣಿನಲ್ಲಿಯೇ ಒಬ್ಬರನ್ನ ಒಬ್ಬರು ಕೇಳಿಕೊಂಡರೆ ಗೊತ್ತಿಲ್ಲ ಎನ್ನುವ ಹಾಗೆ ತಲೆಯಾಡಿಸಿದ್ದರು. ಅವರಿಬ್ಬರನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಎಂದುಕೊಂಡ ಜೀವನ್ ಕೂಡಲೇ ಅವರ ಬಳಿಗೆ ನಡೆದು, ಆಂಟಿ ಕೊನೆಗೂ ಬಂದ್ರಲ್ಲ, ನಾನು ಬರೋದೇ ಇಲ್ವೇನೋ ಅಂದುಕೊಂಡಿದ್ದೆ, ಬನ್ನಿ ಒಳಗೆ ಎಂದು ಹೇಳುವ ಮೂಲಕ ಇಬ್ಬರನ್ನೂ ವಾಸ್ತವಕ್ಕೆ ತಂದಿದ್ದ ಜೀವನ್.
ನಂತರ ಸಂಪತ್ನಿಂದ ದೂರ ಸರಿದ ವೀಣಾ ಮುಗುಳು ನಕ್ಕು, ಚೆನ್ನಾಗಿದ್ದೀಯೇನಪ್ಪ ಜೀವನ್ ಎಂದು ಹೇಳಿದರು. ಹ್ಞೂ ಆಂಟಿ, ನಾನು ಚೆನ್ನಾಗಿದ್ದೀನಿ, ಬನ್ನಿ ಮನೆಯವರನ್ನೆಲ್ಲ ಪರಿಚಯ ಮಾಡಿಸಿಕೊಡುತ್ತೀನಿ ಎಂದು ಮನೆಯವರು ಇದ್ದಲ್ಲಿಗೆ ಕರೆದುಕೊಂಡು ಬಂದು ಒಬ್ಬೊಬ್ಬರನ್ನೇ ತೋರಿಸುತ್ತಾ ಮನೆಯ ಎಲ್ಲರ ಪರಿಚಯವನ್ನು ಮಾಡಿಕೊಟ್ಟ ನಂತರ, ಇವರ ಹೆಸರು ವೀಣಾ ಅಂತ, ನಾವು ಬೆಂಗಳೂರಿನಲ್ಲಿ ಇರುವ ಮನೆಯ ಓನರ್, ತುಂಬ ಒಳ್ಳೆಯವರು, ನಮ್ಮಿಬ್ಬರನ್ನು ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ನೋಡುತ್ತಾರೆ, ಅದಕ್ಕೆ ಇವರನ್ನು ಹಬ್ಬಕ್ಕೆ ಕರೆದೆ, ಒಂದೆರಡು ದಿನ ಇಲ್ಲೇ ಉಳಿದುಕೊಳ್ಳುತ್ತಾರೆ ಎಂದು ಸುಳ್ಳು ಹೇಳಿದರೆ, ಹೌದಾ, ಒಳ್ಳೆ ಕೆಲಸನೇ ಮಾಡಿದ್ದೀಯ, ಬನ್ನಿ ಒಳಗೆ ಎಂದು ಅವರನ್ನು ಒಳಗೆ ಕರೆದುಕೊಂಡಿದ್ದರು ಮನೆಯ ಹಿರಿಯ ಸದಸ್ಯರು.
ಸಂಪತ್ನ ಆಟವನ್ನು ಕಣ್ಣಾರೆ ನೋಡಬೇಕು ಎನ್ನುವ ಸಲುವಾಗಿ ಅಲ್ಲಿಂದ ಬಂದಿದ್ದರು ವೀಣಾ. ಆದರೆ ಇಲ್ಲಿಗೆ ಬಂದ ಮೇಲೆ ಮನೆಯ ತುಂಬ ಇರುವ ಜನರನ್ನು ನೋಡಿ ಒಂದು ರೀತಿ ಮುಜುಗರವಾಗುತ್ತಿತ್ತು. ಸಂಪತ್ ಹಾಗೂ ಜೀವನ್ ಇಬ್ಬರನ್ನು ಹೊರತುಪಡಿಸಿ ಇನ್ಯಾರ ಪರಿಚಯ ಸಹ ಇರಲಿಲ್ಲ ಅವರಿಗೆ. ಒಳಗೆ ಬಂದ ವೀಣಾ ಅವರಿಗೆ ಯಾರನ್ನು ಮಾತನಾಡಿಸಬೇಕು, ತಾನು ಈಗ ಎಲ್ಲಿ ಇರಬೇಕು ಎನ್ನುವುದು ಗೊತ್ತಾಗದೆ ತಮ್ಮ ಲಗೇಜ್ ಹಿಡಿದು ಸುಮ್ಮನೆ ನಿಂತಿದ್ದರು. ಅವರ ಹಾಗೆ ಸುಮ್ಮನೆ ನಿಂತಿರುವುದನ್ನು ಗಮನಿಸಿದ ನೀತು, ಆಂಟಿ ಅಲ್ಲೇ ಯಾಕೆ ನಿಂತ್ರಿ, ಬನ್ನಿ ನಿಮಗೆ ಉಳಿದುಕೊಳ್ಳೋಕೆ ರೂಮ್ ತೋರಿಸುತ್ತೀನಿ ಎಂದು ಹೇಳಿದ ನೀತುವನ್ನು ನೋಡಿ ಮುಗುಳು ನಕ್ಕರು. ಅವರಿಗೆ ರೂಮು ತೋರಿಸಿದ ಬಳಿಕ ಅಲ್ಲೇ ಇದ್ದ ಮಂಚದ ಮೇಲೆ ಕುಳಿತು, ಆಂಟಿ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಂದು ಕ್ಯಾಶುವಲ್ ಆಗಿ ಕೇಳಿದಳು, ಅವರಿಗೆ ಇರುವ ಮುಜುಗರವನ್ನು ದೂರ ಮಾಡುವ ಸಲುವಾಗಿ. ನಾನು ನನ್ನ ಮಗ ಇಬ್ಬರೇ ಇರೋದು ಎಂದು ಉತ್ತರಿಸಿದವರಿಗೆ ನೀತುವಿನ ಪರಿಚಯ ಸಂಪತ್ನ ಮಾತುಗಳಲ್ಲಿ ಚೆನ್ನಾಗಿಯೇ ಆಗಿತ್ತು ವೀಣಾ ಅವರಿಗೆ. ಹಾಗಾದರೆ ಅವರನ್ನು ಕರ್ಕೊಂಡು ಬರಬೇಕು ಅಲ್ವಾ, ಅವರು ಕೂಡ ನಮ್ಮನೆಗೆ ಒಂದೆರಡು ದಿನ ಇದ್ದು ಹೋಗೋರು ಎಂದು ಹೇಳಿದವಳ ಮಾತಿಗೆ ಮುಗುಳು ನಕ್ಕಿದ್ದರು ವೀಣಾ. ಆದರೆ ಅವರು ಯಾಕೆ ನಕ್ಕಿದ್ದು ಅನ್ನೋದು ಅರ್ಥವಾಗದೆ, ಆಂಟಿ ಈಗ ಯಾಕೆ ನಕ್ಕಿದ್ದು ನೀವು, ನಗೋ ಅಂಥದ್ದು ನಾನೇನು ಹೇಳಿದೆ ಈಗ ಕೇಳಿದಳು. ಅವನಿಗೆ ಕೆಲಸ ಇತ್ತು ಅಂತ ಅವನು ಬರಲಿಲ್ಲ. ಓ ಹೌದಾ, ಸರಿ ಆಂಟಿ, ಇವತ್ತು ನಮ್ಮ ಊರಲ್ಲಿ ಬರೀ ಜಾತ್ರೆ ಅಷ್ಟೇ ಅಲ್ಲ, ಕಬಡ್ಡಿ ಮ್ಯಾಚ್ ಕೂಡ ಇದೆ. ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬರ್ತಾರೆ ಗೊತ್ತಾ ಈ ಆಟ ನೋಡೋಕೆ. ಗೆದ್ದವರಿಗೆ 25,000 ಬಹುಮಾನ ಕೊಡ್ತಾರೆ. ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನಂತೂ ಯಾವಾಗ ಸ್ಟಾರ್ಟ್ ಆಗುತ್ತೋ ಅಂತ ಕಾಯ್ತಾ ಇದ್ದೀನಿ. ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಬೇಗ ಕೈಕಾಲು ಮುಖ ತೊಳೆದು ತಿಂಡಿ ತಿಂದು ರೆಡಿಯಾಗಿ ಆಯಿತಾ ಎಂದು ಹೇಳುತ್ತಿರುವವಳ ಮಾತಿನಲ್ಲಿ ಉತ್ಸಾಹವಿತ್ತು. ನಾನು ಕೂಡ ಅಷ್ಟು ದೂರದಿಂದ ಅದನ್ನೇ ನೋಡೋಕೆ ಬಂದಿರೋದು ಎಂದಿದ್ದರು ವೀಣಾ. ಓ ಹೌದಾ, ಹಾಗಿದ್ರೆ ಜೀವನ್ ಮತ್ತು ಪ್ರಣಯ್ ನಿಮಗೆ ಆಗಲೇ ಎಲ್ಲ ವಿಷಯವನ್ನು ಹೇಳಿದ್ದಾರೆ ಅಂತ ಆಯಿತು
ಸರಿ ಆಂಟಿ, ಬೇಗ ಬನ್ನಿ, ತಿಂಡಿ ತಿಂದು ಬೇಗ ಹೋಗೋಣ, ಇನ್ನೇನು ಸ್ವಲ್ಪ ಹೊತ್ತಿಗೆಲ್ಲ ಶುರುವಾಗಿಬಿಡುತ್ತೆ ಎಂದು ಹೇಳಿದವಳ ಮಾತಿಗೆ ಸರಿ ಎನ್ನುವ ಹಾಗೆ ತಲೆಯಾಡಿಸಿದರು. ನಂತರ ಅವರಿಗೆ ಕೈಕಾಲು ಮುಖ ತೊಳೆಯಲು ಬಚ್ಚಲು ಮನೆ ಸಹ ಅವಳೇ ತೋರಿಸಿ ಹೋಗಿದ್ದಳು. ಕಬಡ್ಡಿ ಕೋರ್ಟ್ ಅದಾಗಲೇ ತಯಾರಾಗಿತ್ತು. ಆಟಗಾರರು ಬಂದರೆ ಇನ್ನೇನು ಆಟವನ್ನು ಶುರು ಮಾಡೋದೊಂದೇ ಬಾಕಿ ಉಳಿದಿದ್ದು. ಕೋರ್ಟ್ ಪಕ್ಕದಲ್ಲಿ ಒಂದು ಚಿಕ್ಕ ಶಾಮಿಯಾನ ಹಾಕಿ ಅಲ್ಲಿ ಊರಿನ ಮುಖಂಡರು ಹಾಗೂ ಗಣ್ಯ ವ್ಯಕ್ತಿಗಳು ಕುಳಿತುಕೊಳ್ಳಲು ವ್ಯವಸ್ಥೆಯನ್ನು ಸಹ ಮಾಡಿದ್ದರು. ಹಾಗೂ ಅಲ್ಲಿಯೇ ಮೈಕಿನ ವ್ಯವಸ್ಥೆ ಸಹ ಆಗಿತ್ತು. ಮತ್ತೊಂದು ಕಡೆ ಊರ ಜನರೆಲ್ಲ ಸೇರಿಕೊಂಡು ಮಧ್ಯಾಹ್ನದ ಮೇಲೆ ಹೊರಡುವ ತೇರಿಗೆ ಭರ್ಜರಿಯಾಗಿ ಅಲಂಕಾರ ಮಾಡುವುದರಲ್ಲಿ ಬ್ಯುಸಿ ಆಗಿದ್ದರು. ರಸ್ತೆಯ ಬದಿಗಳಲ್ಲಿ ತಿಂಡಿ ತಿನಿಸುಗಳ ಅಂಗಡಿಗಳಿಂದ ಹಿಡಿದು ಪ್ರತಿನಿತ್ಯ ಬಳಸುವ ವಸ್ತುಗಳವರೆಗೂ ಎಲ್ಲ ತರಹದ ಅಂಗಡಿಗಳು ಇದ್ದವು ಅಲ್ಲಿ. ಜೊತೆಗೆ ಚಿಕ್ಕ ಮಕ್ಕಳಿಗಾಗಿ ವಿವಿಧ ಬಗೆಯ ಕ್ರೀಡೆಗಳು ಸಹ ಇದ್ದವು. ಒಟ್ಟಾರೆ ಎಲ್ಲವೂ ಸಿದ್ಧವಾಗಿತ್ತು. 10 ಹಳ್ಳಿಯ 10 ಟೀಮ್ಗಳು ಬಂದು ಒಂದು ಕಡೆ ಸೇರಿದ್ದರು. ಅವರವರ ಟೀ ಶರ್ಟ್ಗಳ ಹಿಂದೆ ಅವರ ಊರಿನ ಹೆಸರುಗಳ ಜೊತೆ ಅವರ ಹೆಸರುಗಳನ್ನು ಪ್ರಿಂಟ್ ಮಾಡಿಸಲಾಗಿತ್ತು. ಹಾಗೆ ಒಂದೊಂದು ಟೀಮ್ ಕೂಡ ಒಂದೊಂದು ಬಣ್ಣದ ಟೀ ಶರ್ಟ್ಗಳನ್ನು ಹಾಕಿದ್ದರು. ಪಂದ್ಯವನ್ನು ಶುರು ಮಾಡೋಕ್ಕೂ ಮೊದಲು ಗ್ರಾಮ ದೇವತೆಯ ಆಶೀರ್ವಾದ ಪಡೆಯಲು ದೇವಸ್ಥಾನಕ್ಕೆ ಬಂದಿದ್ದರು. ದೇವಿಗೆ ಭಕ್ತಿಯಿಂದ ಕೈ ಮುಗಿದು ಈ ಬಾರಿ ತಮ್ಮ ಟೀಮೇ ಗೆಲ್ಲಬೇಕು ಎಂದು ಪ್ರತಿಯೊಬ್ಬರೂ ಸಹ ಬೇಡಿಕೊಂಡಿದ್ದರು. ನಂತರ ಮತ್ತೆ ಕೋರ್ಟ್ ಬಳಿ ವಾಪಸ್ ಆಗಿದ್ದರು. ಸ್ಪರ್ಧೆಯ ಆಯೋಜಕರು ಪಟ್ಟಿ ಮಾಡಿದ ಹಾಗೆ ಮೊದಲ ಸುತ್ತಿನಲ್ಲಿ ತಮ್ಮ ಮೇಲೆ ಆಡುವ ಎದುರಾಳಿ ಟೀಮ್ಗಳು ಯಾವುವು ಎನ್ನುವುದನ್ನು ಮೈಕಿನಲ್ಲಿ ಅನೌನ್ಸ್ ಮಾಡಿದ ನಂತರ ತಮ್ಮ ತಮ್ಮಲ್ಲೇ ಗುಂಪು ಕಟ್ಟಿಕೊಂಡು ಗೇಮ್ ಪ್ಲಾನ್ ಮಾಡೋದಕ್ಕೆ ಶುರು ಮಾಡಿದ್ದರು. ಈಗಾಗಲೇ ಸುಮಾರು ವರ್ಷಗಳಿಂದ ಈ ರೀತಿ ಕಬಡ್ಡಿ ಮ್ಯಾಚ್ ಆಡುತ್ತಿದ್ದರಿಂದ ಯಾವ ಯಾವ ಟೀಮ್ಗಳಲ್ಲಿ ಯಾರು ಚೆನ್ನಾಗಿ ಆಡುತ್ತಾರೆ ಎನ್ನುವುದು ಗೊತ್ತಿದ್ದರಿಂದ ಯಾರ ಹತ್ತಿರ ಹೇಗೆ ಆಡಬೇಕು ಎನ್ನುವುದನ್ನು ಡಿಸ್ಕಸ್ ಮಾಡಲು ಶುರು ಮಾಡಿದ್ದರು. ಇತ್ತ ಕಡೆ ವೀಣಾ ಅವರಿಗೆ ತಮ್ಮ ಹಳ್ಳಿಯ ಪರಿಚಯ ಮಾಡಿಸಿ ಎಲ್ಲವನ್ನೂ ವಿವರವಾಗಿ ಹೇಳಿ ನಂತರ ಪಂದ್ಯ ನಡೆಯುತ್ತಿರುವಲ್ಲಿಗೆ ಕರೆದುಕೊಂಡು ಬಂದಿದ್ದಳು ನೀತು. ಆಂಟಿ, ನಮ್ಮ ಟೀಮ್ ಈಗ ಬೂನಳ್ಳಿ ಮೇಲೆ ಆಡುತ್ತೆ, ಬನ್ನಿ ಮುಂದಿನ ಸಾಲಿನಲ್ಲಿ ಕೂತು ನೋಡೋಣ ಎಂದು ವೀಣಾ ಅವರನ್ನು ಕರೆದುಕೊಂಡು ಹೊರಟಳು.
ಪಂದ್ಯ ಶುರುವಾಗೋಕ್ಕೂ ಮೊದಲೇ ಕೋರ್ಟ್ನ ಸುತ್ತಲೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಜನಗಳಿಂದ ತುಂಬಿ ಹೋಗಿರೋದನ್ನು ನೋಡಿ, ಅಯ್ಯೋ ಆಂಟಿ, ಇನ್ನೂ ಪಂದ್ಯನೇ ಶುರುವಾಗಿಲ್ಲ, ಆಗಲೇ ನೋಡಿ ಎಷ್ಟು ಜನ ಸೇರಿಬಿಟ್ಟಿದ್ದಾರೆ ಅಂತ, ನಾವು ಇನ್ನೂ ಸ್ವಲ್ಪ ಬೇಗ ಬರಬೇಕಾಗಿತ್ತು ಎಂದು ಹೇಳಿದವಳ ಮಾತಿಗೆ, ಪರವಾಗಿಲ್ಲ ಬಿಡಮ್ಮ, ಹಿಂದೆ ನಿಂತುಕೊಂಡು ನೋಡಿದರೇನು ಕಾಣಿಸುತ್ತೆ ಎಂದರು. ಹೇ ಸುಮ್ಮನಿರಿ ಆಂಟಿ, ನೀವು ಇಲ್ಲಿಂದ ನೋಡಿದರೆ ಸರಿಯಾಗಿ ಏನೂ ಕಾಣಿಸಲ್ಲ ಎಂದು ಹೇಳಿದವಳು ಜನಗಳ ಮಧ್ಯದಿಂದ ಜಾಗ ಮಾಡಿಕೊಂಡು ನುಸುಳಿ ಮುಂದೆ ಕುಳಿತಿದ್ದ ಚಿಕ್ಕ ಹುಡುಗರ ಬಳಿ ಬಂದವಳು, ಹೇ ಚಿಲ್ಟುಗಳ, ಎದ್ದೇಳ್ರೋ ಮೇಲೆ, ನಾವು ಆಟ ನೋಡಬೇಕು ಎಂದು ಆ ಹುಡುಗರನ್ನು ಮೇಲೆ ಏಳಿಸಲು ನೋಡುತ್ತಾಳೆ. ಏ ಹೋಗಕ್ಕ, ನಾವು ಮೊದಲು ಬಂದಿದ್ದು, ನಾವು ಜಾಗ ಬಿಡಲ್ಲ ಎಂದು ಜಾಗ ಬಿಡಲು ನಿರಾಕರಿಸಿದಾಗ, ಯಾವ ಮೊದಲು ಇಲ್ಲ ಲಾಸ್ಟು ಇಲ್ಲ, ಸುಮ್ಮನೆ ಎದ್ದೇಳಿ ಮೇಲೆ, ಹಾಗೆ ನೋಡೋಕೆ ಹೋದರೆ ನೀವುಗಳು ಹುಟ್ಟೋಕ್ಕೂ ಮೊದಲೇ ನಾನು ಬಂದಿದ್ದು ಈ ಭೂಮಿಗೆ ಎಂದು ಚಿಕ್ಕ ಮಕ್ಕಳನ್ನು ದಬಾಯಿಸಿ ಕೊನೆಗೂ ಜಾಗ ಬಿಡಿಸಿಕೊಳ್ಳೋದರಲ್ಲಿ ಯಶಸ್ವಿಯಾಗಿದ್ದಳು ನೀತು. ಆಂಟಿ ಬನ್ನಿ ಬನ್ನಿ, ಜಾಗ ಸಿಕ್ತು ಎಂದು ಖುಷಿಯಿಂದ ಹೇಳಿ ವೀಣಾವರನ್ನು ಸಹ ಕರೆದುಕೊಂಡು ಪಕ್ಕದಲ್ಲಿ ಕುಳಿತವಳ ರೀತಿ ಹೇಗಿತ್ತು ಎಂದರೆ, ಪಂದ್ಯ ಮುಗಿದು ವಿನ್ನರ್ ಯಾರು ಎಂದು ಅನೌನ್ಸ್ ಮಾಡುವವರೆಗೂ ಈ ಜಾಗ ಬಿಟ್ಟು ಅಲ್ಲಾಡಲ್ಲ ಎನ್ನುವಂತಿತ್ತು.